ವೀಕ್ಷಕರೇ ನಮಸ್ಕಾರ. ಹೀಗೆ ಒಂದ್ಸಾರಿ ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ದಾರಾ ಬೇಂದ್ರೆ ನಿಮಗೆಲ್ಲ ಗೊತ್ತಿರಬಹುದು, ವರಕವಿ ಅಂತ ಕರಿತೀವಿ. ಅವ್ರ ಹತ್ರ ಒಬ್ಬ ಯುವಕ ಬಂದಂತೆ. ಅವ್ರನ್ನ ತುಂಬಾ ಅಭಿಮಾನದಿಂದ ಕಾಣುವಂತಹ ಯುವಕ ಅವನು. ಅವನು ದಾರಾ ಬೇಂದ್ರೆ ಅವರ ಹತ್ರ ಬಂದು ಒಂದು ಮನವಿನ ಮಾಡ್ಕೊಂಡಂತೆ. ಬೇಂದ್ರೆ ಅವರ, ನಿಮ್ಮ ಕಾವ್ಯಗಳು ನನಗೆ ತುಂಬಾ ಇಷ್ಟ ರೀ, ನಿಮ್ಮ ಬರಹ ಅಂದ್ರೆ ತುಂಬಾ ಅಭಿಮಾನ ನನಗೆ, ನಾನು ನಿಮ್ಮ ಥರ ಕವಿ ಆಗಬೇಕು ಅಂತ ಇಷ್ಟ ರೀ, ನಾನು ಕವಿ ಆಗ್ಬೇಕಂದ್ರೆ ಎಷ್ಟು ಕವಿತೆಗಳನ್ನ ಬರೀಬೇಕು ಅಂತ ಕೇಳ್ತಾನಂತೆ ದಾರಾ ಬೇಂದ್ರೆ ಅವ್ರನ್ನ. ಆಗ ದಾರಾ ಬೇಂದ್ರೆ ಅವರು ಒಂದು ಕ್ಷಣನೂ ಯೋಚನೆ ಮಾಡ್ದೇ ಹೇಳ್ತಾರಂತೆ, ನೀನು 1001 ಕವಿತೆ ಬರೀಬೇಕು ಅಂತ ಹೇಳ್ತಾರಂತೆ. ಆಗ ಯುವಕನ ಸ್ವಲ್ಪ ಕನ್ಫ್ಯೂಸ್ ಆಗತ್ತಂತೆ. ಸ್ವಲ್ಪ ತಲೆ ಕೆರ್ಕೊಂಡು ಕೇಳ್ತಾನೆ, ಅಲ್ಲರಿ ಅದು ಹೆಂಗೆ ಅಷ್ಟು ನಿಖರವಾಗಿ ಹೇಳಿದ್ರಿ 1001 ಕವಿತೆನೇ ಬರೀಬೇಕು ಅಂತ ಅಂತ ಮರು ಪ್ರಶ್ನೆ ಮಾಡ್ತಾನೆ ಬೇಂದ್ರೆ ಅವ್ರಿಗೆ. ಮತ್ತೆ ಬೇಂದ್ರೆ ಅವರು ಸಹಜವಾಗಿ ನಗ್ತಾ ಹೇಳ್ತಾರೆ, 1001 ಅಂದ್ರೆ 999, 1000, 1000 1000 ಆದ್ಮೇಲೆ ಬರೋ 1001 ಅಲ್ಲ ಮಾರಾಯ, 1001 ಅಂತ ಅಂದ್ರೆ ನೀನು ಬರೆಯೋ ಕವಿತೆಗ ಸಾವೇ ಇರಬಾರ್ದು. ಅದು ಯಾವ ಕಾಲದಾಗ ಓದಿದ್ರು ಕೂಡ ಅದು ಆ ಕಾಲಕ್ಕೆ ಅನ್ವಯ ಆಗೋ ಥರ ಇರಬೇಕು. ಆ ಥರ ಅದಕ್ಕೆ ಸಾವೇ ಇಲ್ಲದಿರುವಂತಹ ಒಂದು ಕವಿತೆ ಬರೆದ್ರೆ ಸಾಕು, ನೀನು ಕವಿ ಆಗ್ತೀಯಾ ಅಂತ ಹೇಳ್ತಾರಂತೆ. ಅಷ್ಟು ಪದಗಳ ಜೊತೆಗೆ ಅಷ್ಟು ಲೀಲಾಜಾಲವಾಗಿ ವಿಹರಿಸುವಂತಹ ವ್ಯಕ್ತಿಯಾಗಿರ್ತಾರೆ ದಾರಾ ಬೇಂದ್ರೆ ಅವರು ಅನ್ನುವಂಥ ಅದನ್ನು ಸೂಚಿಸುವಂತಹ ಒಂದು ವಿಶೇಷ ಪ್ರಸಂಗ ಇದು ಸ್ನೇಹಿತರೆ. ಕನ್ನಡದ ಪದಗಳನ್ನ ಬೇಂದ್ರೆ ಅವರು ದುಡಿಸಿಕೊಂಡಷ್ಟಂತಹ ಕವಿಗಳು ತುಂಬಾ ವಿರಳ ಅಂತ ಹೇಳ್ಬೋದು. ಇನ್ನೊಂದು ಸಂದರ್ಭದಲ್ಲಿ ಒಬ್ಬ ಆಕಿ ಬರ್ತಾಳೆ, ಯುವತಿ ಬೇಂದ್ರೆ ಅವ್ರನ್ನ ಕೇಳ್ತಾಳೆ, ನಾನು ಕವಿ ಆಗ್ಬೇಕು ಅಂತ ಅಂದ್ರ ನಾನು ಎಷ್ಟು ಕವಿತೆ ಬರಬೇಕು ಅಂತ ಅವಳು ಇದೇ ಪ್ರಶ್ನೆ ಬೇಂದ್ರೆ ಅವರ ಮುಂದಿರ್ತಾಳೆ. ಆಗ ಬೇಂದ್ರೆ ಅವರು ಏನ್ ಹೇಳ್ತಾರೆ ಅಂದ್ರೆ, ನೀನು ತಾಯಿ ಆಗ್ಬೇಕು ಅಂದ್ರೆ ಎಷ್ಟು ಮಕ್ಕಳನ್ನ ಹೆರಬೇಕವ್ವ ಅಂತ ಕೇಳ್ತಾರೆ. ಆಗ ಯುವತಿಗೆ ನಗು ಬರುತ್ತೆ, ಒಂದ್ ಮಗು ಹೆತ್ತರೆ ಸಾಕು ಬೇಂದ್ರೆ ಅವರ ಅಂತ ಹೇಳ್ತಾಳೆ. ಆಗ ಬೇಂದ್ರೆ ಅವರು ಹೇಳ್ತಾರೆ, ನೀನು ಅಷ್ಟೇ ಕವಿ ಆಗ್ಬೇಕು ಅಂತಂದ್ರೆ ಒಂದು ಚಂದದ ಕವಿತೆ ಬರೆದ್ರೆ ಸಾಕು, ನೀನು ಕವಿ ಆಗ್ತೀಯ ಅಂತ ಬೇಂದ್ರೆ ಅವರು ಸುಂದರವಾದ ಉತ್ತರವನ್ನು ಕೊಡ್ತಾರೆ. ಈ ರೀತಿ ಬೇಂದ್ರೆ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ನಿಜಕ್ಕೂ ವರಕವಿ ಅಂತ ಹೆಸರಾದವರು. ತಮ್ಮ ಮಾತಿನ ಮೂಲಕ, ತಮ್ಮ ಬರವಣಿಗೆ ಮೂಲಕ ಕನ್ನಡದ ಪದಗಳನ್ನ ಮುರಿದು ಕಟ್ಟಿ ಅದಕ್ಕೆ ಒಂದು ವಿಶೇಷವಾದ ಆಯಕಟ್ಟಿನ ಅರ್ಥವನ್ನ ನೀಡುವಂತಹ ಅದ್ಭುತ ಕವಿ ಅನ್ನುವಂತ ಹೇಳ್ತಾ ಬೇಂದ್ರೆಯವರ ಬದುಕಿನ ಪ್ರಸಂಗವನ್ನ ವಿವರಿಸುವಂತಹ ಈ ಪುಟ್ಟ ಒಂದು ಸಂದರ್ಭವನ್ನ ನಾನು ಈ ವಿಡಿಯೋದಲ್ಲಿ ಕೊನೆ ಮಾಡ್ತೀನಿ. ಇಷ್ಟವಾದರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋಗೆ ಕೊನೆ ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.